ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ಹೊಸ ವೀಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಮೈಸೂರಿಗೆ ಹೊರಟಿದ್ದೀವಿ. ಎಲ್ಲ ಪ್ಯಾಕಪ್ ಎಲ್ಲ ಆಗಿದೆ, ಎಲ್ಲ ಆಲ್ಮೋಸ್ಟ್ ಎಲ್ಲ ಹೂವು ಎಲ್ಲ ತೊಗೊಂಡಿದ್ದೀವಿ. ಯಾಕಂದರೆ ನಾಳೆ ಸಂಕ್ರಾಂತಿ ಹಬ್ಬ. ಸೊ ಅಡ್ವಾನ್ಸ್ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಇಟ್ಕೊಂಡಿದ್ದೀವಿ. ಇನ್ನು ಏನಾದರೂ ಇಟ್ಕೊಳ್ಳೋದಿದೆಯಾ? ಡೈರೆಕ್ಟಾಗಿ ಇವಾಗ ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಸೊ ಪ್ಯಾನ್ಯರ್ಸು ಟಾಪ್ ಬಾಕ್ಸ್ ಎಲ್ಲ ಫಿಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಸೊ ಎಲ್ಲ ಟೈಮ್ ಲ್ಯಾಪ್ಸಲ್ಲಿ ನೋಡಿರಂತೆ. ಸೊ ಅದಾದಮೇಲೆ ನೆಕ್ಸ್ಟು ನೀವು ನಮ್ಮ ಗಂಧದ ಗುಡಿ ಬೈಕರ್ಸ್ ಕ್ಲಬ್ಬಲ್ಲಿ ಏನಾದ್ರು ರೈಡ್ ಮಾಡಬೇಕು ಅಂತ ಏನಾದ್ರು ಆಸೆ ಇದ್ದರೆ, ಸೊ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜು ಕೂಡ ಹಾಕಿರ್ತೀನಿ. ಸೊ ನೋಡ್ಕೊಳ್ಳಿ, ನಿಮಗೆ ಫ್ರೀ ಆದಲ್ಲಿ ರೈಡ್ ಮಾಡ್ಬೋದು. ಓಕೆ ಗೈಸ್, ಟೈಮ್ ಲ್ಯಾಪ್ಸಲ್ಲಿ ಸಿಗೋಣ ಬನ್ನಿ. ಓಕೆ ಸ್ನೇಹಿತರೆ, ಎಲ್ಲ ಸೆಟ್ ಆಗಿದೆ. ಇವಾಗ ಡೈರೆಕ್ಟಾಗಿ ಮಲ್ಲೇಶ್ವರಂಗೆ ಹೋಗಿ ಅಲ್ಲೊಂದು ಸ್ವಲ್ಪ ಹೂಗಳೆಲ್ಲ ತೊಗೊಂಡು ಆಮೇಲೆ ಡೈರೆಕ್ಟಾಗಿ ಮೈಸೂರಿಗೆ ಹೊರಡ್ತೀವಿ. ಸೊ ಫಸ್ಟು ಇದ್ರದ್ದು ಕಂಪ್ಲೀಟ್ ಮಾಡಿಬಿಡ್ತೀನಿ, ಅದಾದಮೇಲೆ ನೆಕ್ಸ್ಟ್ ಆ್ಯಂಗಲಿಂದ ನೆಕ್ಸ್ಟ್ ನಿಮಗೆ ಬರುತ್ತೆ. ಅಕಸ್ಮಾತು ರೀಚ್ ಆದಮೇಲೆ ಈ ವ್ಲಾಗ್ನ ಇವತ್ತೇ ಅಪ್ಲೋಡ್ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ಗೈಸ್. ಸೊ ಓಕೆ, ಎಲ್ಲ ಆಲ್ಮೋಸ್ಟ್ ರೆಡಿ ಆಗಿದೆ. ಇವತ್ತು ಯಾಕೋ ಕೈಯೆಲ್ಲ ಶೇಕ್ ಆಗ್ತಿದೆಯಲ್ಲ, ಯಾಕೋ ನರ್ವಸ್ಸಾ ಎಷ್ಟೊಂದು ದಿವಸ ಆದಮೇಲೆ. Okay, Arjuna fully packed, fully loaded Arjuna <laughs> ಏನು ಹೇಳಿ. ಸೊ ಎಲ್ಲ ರೆಡಿಯಾಗಿದೆ, ಇವಾಗ ನೋಡೋಣ ಸ್ನೇಹಿತರೆ. ಕಮಾನ್ let's go. ನಮ್ಮ ಬಾಸ್ಗೆ ನಮಸ್ಕಾರ ಹಾಕಿ, ಮನೆ ದೇವ್ರಿಗೆ ನಮಸ್ಕಾರ ಹಾಕಿ ಇವಾಗ ಹೊರಡೋದು. ಓಕೆ,
ರೆಡಿ.
ಚುಬ್ಬಿನ ಓ ಇವ್ರುಗಳೇ ಮರ್ತೋಗಿದ್ದೆ ಗೈಸ್ ನಾನು. ಇವನ ಹೆಸರು ಬಂದು ಸಕ್ಕರೆ ಅಂತ. ಇನ್ನೊಬ್ಬ ಒಳಗಡೆ ಕೂತಿದ್ದಾನೆ, ಅವ್ರ ಅಣ್ಣ, ಇವನ ಅಣ್ಣ ಇಲ್ಲಿ ಒಳಗಡೆ ಇದ್ದಾನೆ, ಚುಬ್ಬಿ ಅಂತ ಹೇಳಿ. ಇವನ್ನ ಬೋರ್ಡಿಂಗಿಗೆ ಹಾಕಿ ಸೊ ಒಂದು 2 ಡೇಸ್ ಇಲ್ಲೇ ನಮ್ಮ ಗಾಯತ್ರಿ ನಗರದಲ್ಲೇ KLD aquarium shop ಅಂತ ಇದೆ, ಅಲ್ಲಿ ಬಿಟ್ಟು ಆನ್ the way direct ಮಲ್ಲೇಶ್ವರಂಗೆ ಹೋಗ್ತೀವಿ. ಮಲ್ಲೇಶ್ವರಮಲ್ಲಿ ಏನೇನು ಶಾಪಿಂಗ್ ಮಾಡ್ತೀರೋ ಎಲ್ಲ ಇದ್ರದ್ದು ವೀಡಿಯೋಸ್ ತೋರಿಸ್ತೀನಿ ಗೈಸ್. ಸೊ ಬನ್ನಿ, ನಮ್ಮಮ್ಮನ ಫುಲ್ಲಿ ಪ್ಯಾಕ್ಡ್ ಆಗಿದ್ದಾರೆ. ಎಸ್, ಕಮಾನ್ ಜಾಲಿ. ಅಣ್ಣ ಸಕ್ಕರೆ, ಹಾಯ್ ಅನ್ಬಿಡು, ಹಾಯ್ ಅನ್ಬಿಡು.
ಸಕ್ಕರೆ ಹೋಗೋಣಮ್ಮ. ಹಾಯ್ ಹೇಳು.
ನಮ್ಮ ಡಾರ್ಲಿಂಗ್ಸಿಗೆ ಹಾಯ್ ಅನ್ನು.
ತಲೆನಲ್ಲಿ ಹಿಂಗೆ ಹಿಂಗೆ ಅಂತೀಯಲ್ಲ ಹಂಗನ್ನಮ್ಮ, ಹಂಗಂದ್ರೆ ಹಾಯ್ ಅಂತ. ಗುಡ್ ಬೈ, ಬೇಗ ಹೇಳು.
ಹಾಯ್ ಅನ್ನು.
ಹೋಗೋಣ, ಬೇಗ ಹೇಳು.
ಮೈಸೂರು, ಮೈಸೂರು ತಾತಾಜಿ ಮನೆಗೆ, ತಾತಾಜಿ ಮನೆ.
ಟಾಟಾ ಟಾಟಾ.
ಅಯ್ಯೋ ಸಕ್ಕರೆ, ಅಯ್ಯ ಎಸ್ ಅಂದ ಅಂದ. Thank you ಮಗನೆ, thank you ಮಗನೆ. ಓಕೆ ಬನ್ನಿ ಗೈಸ್, ಡೈರೆಕ್ಟಾಗಿ ಹೊಟ್ಬಿಡೋಣ. ಎಲ್ಲ ಜಾಲಿ.
ಒಂದೇನಂದರೆ ಸೂರ್ಯಾಜಿ ಸಿಕ್ಕಾಪಟ್ಟೆ ಬಂದ್ಬಿಟ್ಟಿದ್ದಾರೆ ಮೇಲ್ಗಡೆ. ಸೊ ಇದನ್ನು ಪ್ಯಾನ್ಯರ್ಸ್ ಮೇಲ್ಗಡೆ ಹಾಕಿರ್ತೀನಿ ನನ್ನ ರೈಡಿಂಗ್ ಜಾಕೆಟು. ಸೊ ಮಲ್ಲೇಶ್ವರಮಲ್ಲೆಲ್ಲ ಮೊದಲು ಇಲ್ಲೇ ಸೆಕೆ ಹಾಕೊಂಡು ಗುಮ್ತಾ ಇದೆ. ಇನ್ನು ಮಲ್ಲೇಶ್ವರಂಗೆ ಹೋಗ್ಬಿಟ್ಟು ಫುಲ್ಲು ಅರ್ಧ ನನ್ನ ಫುಲ್ ಸುಸ್ತಾಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಪ್ಯಾನ್ಯರ್ಸ್ ಒಳಗಡೆ ಇಟ್ಟು, ಸೊ ಇವಾಗ ಡೈರೆಕ್ಟಾಗಿ ಮಲ್ಲೇಶ್ವರಂ ಹೋಗ್ತಾ ಇದ್ವಿ. ಬನ್ನಿ ಹೊರಡೋಣ. ನಮ್ಮ ಚುಬ್ಬಿ ಇದ್ದಾನೆ, ಕಳ್ಳ ಚುಬ್ಬಿ, ಕಳ್ಳ ಚುಬ್ಬಿ, ಇಡಿಯಟ್. ಇದು ನಮ್ಮ ರುಕ್ಕು. ರುಕ್ಕು, ಇನ್ನೊಂದು 3 ಡೇಸ್ ಲೀವ್ ನಿಂಗೆ. ಕೂರಿಸ್ಬಿಟ್ಟಿದ್ವಿ ನಮ್ಮಮ್ಮನ. ವೀಡಿಯೋ ನೋಡಬೇಕಾಗಿತ್ತು, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಓಕೆ, ಏನಿಲ್ಲ ಅಲ್ವಾ? ಕಂಫರ್ಟಬಲ್ಲ? ಓಕೆನಾ? ಒಂದು ನಿಮಿಷ, ಹೆಲ್ಮೆಟ್ ಹಾಕೊಂಬಂದ್ಬಿಡ್ತೀನಿ. ಆ ಹೆಲ್ಮೆಟ್ ಅಲ್ಲೇ ಇದೆ. ಓಕೆ, ಎಸ್, ಮಲ್ಲೇಶ್ವರಮಲ್ಲಿ ಬಂದು ನಿಂತಿದ್ವಿ. ಅಮ್ಮ ಶಾಪಿಂಗ್ ಹೋಗಿದ್ದಾರೆ. ಇಲ್ಲ, ಅಣ್ಣವರು ಫೋಟೋ ತೊಗೊತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡಿ ಅಣ್ಣ. Thank you so much. ನೀವು ಸಬ್ಸ್ಕ್ರೈಬ್ ಮಾಡಿರಿ. Thank you. Photos ಎಲ್ಲ ತೊಗೊತಾ ಇದ್ದಾರೆ, ಜಾಲಿ. ಓಕೆ, ಅರ್ಜುನ ಫುಲ್ ಫ್ಯಾನ್ಸ್ ನಿಮಗೆ. ಮಲ್ಲೇಶ್ವರಂಗೆ ಬಂದರೆ ಈ ಥರ ಫುಲ್ ಲೋಡೆಡ್ ಆಗಿ ಬರುತ್ತೆ. ಫುಲ್ಲಿ ಲೋಡೆಡ್ ಗಾಡಿ ಆಗಿ ಹೂವಲ್ಲೇ ಇಟ್ಕೊಂಡು ಹೋಗ್ಬೋದು ನೋಡ್ರಿ.
ಇನ್ನ ಕಮ್ಮಿ ಇದು.
ಇದಿನ್ನ ನಿಮ್ಮ ಹೆಂಗಸ್ರೇ ಹಿಂಗೆ ನೀವೆಲ್ಲ.
ಎಷ್ಟು ತಗೊಂಡ್ರು ಸಮಾಧಾನ ಆಗಲ್ಲ.
ಎಷ್ಟು ತೊಗೊಂಡ್ರು ಸ್ಯಾಟಿಸ್ಫ್ಯಾಕ್ಷನ್ನೇ ಇರೋದಿಲ್ಲ ನಿಮ್ಗಳಿಗೆಲ್ಲ.
ಎಸ್, ಏನ್ ಮಾಡೋದು?
ಸರಿ, ಓಕೆ ಗುರು, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಹೊಸಬ್ರು ಚಾನಲ್ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಗೈಸ್. ಆದಮೇಲೆ ಇನ್ಸ್ಟಾಗ್ರಾಮ್ ಐಡಿನೂ ಸೇಮ್ ಇರುತ್ತೆ, bikerpranav8055 ಅಂತ. ಸೊ ಏನೋ ಒಂದಿವೆ ಇದ್ದೀವಿ ಮೈಸೂರಿಗೆ. ಓಕೆ ಅಮ್ಮ, let's go.